ಒಂಬತ್ತನೇ ಸ್ವಾತಂತ್ರ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ಸ್ವಾಗತ ಕೋರುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸ್ನಾತಕೋತ್ತರ ಅಧ್ಯಯನ ಕೇಂದ್ರದ ಎಲ್ಲ ಉಪನ್ಯಾಸಕರಿಗೂ ವಿಶೇಷ ಅಧಿಕಾರಿಗಳಿಗೂ ಹಾಗೂ ವಿದ್ಯಾರ್ಥಿಗಳಿಗೆ ಸ್ವಾಗತ ಕೋರುತ್ತಾ ಈ ಒಂದು ಸ್ವತಂತ್ರ ದಿನಾಚರಣೆಯ ಕಾರ್ಯಕ್ರಮವನ್ನು ನಮ್ಮ ವಿಶೇಷ ಅಧಿಕಾರಿಗಳಾದ ಪ್ರೊಫೆಸರ್ ಸರ್ ಅವರು ಗಾಂಧೀಜಿ ಮತ್ತು ಅಂಬೇಡ್ಕರ್ ಭಾವಚಿತ್ರಕ್ಕೆ ಹೂಗುಚ್ಛ ಹಾಗೂ ಪೂಜೆ ನೆರವೇರಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ತಾರೆ तो कम <Tippett inhaling> <that's> ありがとうございま ಕಾರ್ಯಕ್ರಮ ನೆರವೇರಿಸಿದ ಪ್ರೊಫೆಸರ್ ಕನ್ನನ್ ಸರ್ ವಿಶೇಷಾಧಿಕಾರಿಗಳಿಗೆ ಎಲ್ಲ ಉಪನ್ಯಾಸ ಬಂಧುಗಳಿಗೆ ಬೋಧಕ ಮತ್ತು ಬೋಧ ಚಿತ್ರ ಸಿಬ್ಬಂದಿಗಳಿಗೆ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ಈಗ ಕಮಾಂಡ್ ಇರುತ್ತೆ ಸ್ಟ್ಯಾಂಡರ್ಡೀಸ್ ಅಟೆನ್ಷನ್ ನಾವು ವಿಶೇಷ ಅಧಿಕಾರಿಗಳಾದ ಪ್ರೊಫೆಸರ್ ಕಣ್ಣನ್ ಸರ್ ಅವರು ಈ ಒಂದು ಧ್ವಜ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲು ತೋರಿಕೊಳ್ಳುತ್ತಾರೆ गण गना दिनायक जय भारत भाग्य विधाता पंजाब सिंधु गुजरात मराठ द्राविड़ल गंगा विंजय माचल यमुना गंगा उच्चल चलंगा तव शुभ नाय जा तब सुभा समागे जाय दादा जन ग मंगल दायक जय भारत भाग्य विधाता जय ही जय हि जय हि जय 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 नीचे ನನ್ನ ಸಹೋದರಿ ಸಹೋದರರೇ ತಮ್ಮ ಎಲ್ಲರಿಗೂ ಎಪ್ಪತ್ತು ಒಂಬತ್ತನೆಯ ಸ್ವಾತಂತ್ರ್ಯ ದಿನ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ನಾನು ಕೋರುತ್ತೇನೆ ಎಪ್ಪತ್ತು ಒಂಬತ್ತು ವರ್ಷಗಳಾಗಿದೆ ಇದರ ಹಿಂದೆ ತೊಂಬತ್ತು ವರ್ಷ ಸ್ವತಂತ್ರ ಹೋರಾಟ ಇದಿಹಾಸ ನಮ್ಮಲ್ಲಿದೆ ಹದಿನೆಂಟು ಐವತ್ತೇಳಿಗೆ ಇಂಡಿಯನ್ ರೆಬೆಲಿಯನ್ ಅಂತ ಒಂದು ಸಿಪಾಯಿ ಮೂಮೆಂಟ್ ನಮ್ಮ ದೇಶದಲ್ಲಿ ಶುರುವಾಯಿತು ಅಲ್ಲಿಂದ ಹತ್ತೊಂಬತ್ತು ನಲವತ್ತು ಏಳುವರೆಗೆ ವರೆಗೆ ನಮ್ಮ ದೇಶದಲ್ಲಿ ನಮ್ಮ ಜನರು ಸಾಕಷ್ಟು ದಾನಗಳನ್ನ ಮಾಡಿದ್ದಾರೆ ಜೀವದಾನ ಆಗಿದೆ ಆಸ್ತಿ ದಾನ ಆಗಿದೆ ಮತ್ತು ಈ ದೇಶಕ್ಕಾಗಿ ತಮ್ಮ ಕುಟುಂಬಗಳನ್ನು ತೊರೆದು ಸಾಕಷ್ಟು ನಾಯಕರುಗಳು ಮತ್ತು ಜನರು ಹೋರಾಡಿದ ಫಲವಾಗಿ ಇವತ್ತು ನಾವು ಈ ದೇಶದಲ್ಲಿ ಸ್ವತಂತ್ರವಾಗಿ ಸ್ವಾಭಿಮಾನಿಗಳಾಗಿ ಬದುಕುತ್ತಾ ಇದ್ದೀವಿ ಕಳೆದ ಎಪ್ಪತ್ತು ಒಂಬತ್ತು ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ರಾಜಕೀಯವಾಗಿ ಆರ್ಥಿಕವಾಗಿ ಸಾಕಷ್ಟು ಅಭಿವೃದ್ಧಿ ಆಗಿದೆ ರಾಜಕೀಯ ತಿಳಿವಳಿಕೆ ಬಂದಿದೆ ಸಾಮಾನ್ಯ ಜನರು ಕೂಡ ರಾಜಕೀಯದಲ್ಲಿ ತೊಡಗಿಸಿಕೊಂಡು ನಮ್ಮ ದೇಶವ ಆಳುವ ಹಕ್ಕನ್ನ ಪಡ್ಕೊಂಡಿದ್ದಾರೆ ತುಂಬ ವಿಪರೀತವಾಗಿರುತ್ತ ಇದ್ದ ಬಡತನ ಇವತ್ತು ತಕ್ಕ ಮಟ್ಟಕ್ಕೆ ಕಡಿಮೆಯಾಗಿದೆ ಆದರೆ ಸಮಾಜದ ವಲಯದಲ್ಲಿ ನಮ್ಮ ದೇಶ ನಾಯಕರುಗಳು ನಿರೀಕ್ಷೆ ಮಾಡದಂತ ಅಭಿವೃದ್ಧಿ ಬದಲಾವಣೆ ಆಗಿಲ್ಲ ಇನ್ನು ಕೂಡ ನಾವು ನಮ್ಮ ಮೇಲ್ ಒಳಗಡೆ ಮೇಲು ಕೀಲು ಅನ್ನುವ ಭಾವನೆ ಮುಂದುವರಿಸ್ತಾ ಬರ್ತಾ ಇದೆ ಇದಕ್ಕೆ ನಾವು ಏನು ಮಾಡಬೇಕು ಸಮಾಜ ಸಮಾನತೆ ಬರಬೇಕಂದ್ರೆ ನಾವು ಏನು ಮಾಡಬೇಕು ಸಂವಿಧಾನದಲ್ಲಿ ಸಮಾಧಾನ ಸಮತ್ವದ ಬೇಕೆ ಸಾಕಷ್ಟು ವಿಷಯಗಳಿದ್ದರೂ ಈ ಎಪ್ಪತ್ತು ಒಂಬತ್ತು ವರ್ಷಗಳಲ್ಲಿ ಯಾಕೆ ನಮ್ಮಲ್ಲಿ ಸಮಾನತೆ ಇಲ್ಲ ಅನ್ನುವುದನ್ನು ವಿಚಾರಿಸಬೇಕು ಅದಕ್ಕೆ ಒಂದೇ ಒಂದು ಬೀಗದ ಕೈ ಅಂದರೆ ಅದು ಶಿಕ್ಷಣ ಇದನ್ನ ಅರ್ಥ ನಮ್ಮ ದೇಶದಲ್ಲಿ ಶಿಕ್ಷಣ ಇಲ್ಲ ಅಂತ ಅಲ್ಲ ಹಳೆ ಕಾಲದಿಂದ ಇವತ್ತುವರೆಗೆ ತುಂಬ ಪ್ರಸಿದ್ಧ ವಿಶ್ವವಿದ್ಯಾಲಯಗಳು ಮಹಾವಿದ್ಯಾಲಯಗಳು ನಮ್ಮಲ್ಲಿ ಇದ್ದಾವೆ ಆದರೂ ಸಮಾಜದ ಮೇಲೆ ಮಾಡತಕ್ಕಂಥ ಪ್ರಭಾವ ನಮಗೆ ತೃಪ್ತಿ ಇರುವಂಗೆ ಆಗಲಿಲ್ಲ ಹಾಗಾದ್ರೆ ಯಾವ ರೀತಿಯ ಶಿಕ್ಷಣ ಬೇಕು ನಮಗೆ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಇದೆ ನಮಗೆ ಬೇಕಾಗಿರುವ ನಾವು ಕೊಡ್ತಕ್ಕಂಥ ಶಿಕ್ಷಣ ವಿಜ್ಞಾನ ಮನೋಭಾವನೆ ಇರತಕ್ಕಂಥ ಶಿಕ್ಷಣವಾಗಿರಬೇಕು ಭಾವಕತೆ ಬೇಕು ಆ ಭಾವದ ಮನೋಭಾವಕ್ಕಿಂತ ವಿಜ್ಞಾನ ಮನೋಭಾವ ನಮ್ಮಲ್ಲಿ ಬಂದಾಗ ಮಾತ್ರ ಈ ಸಮಾನತೆ ಅನ್ನುವುದು ಸಾಧ್ಯ ಆಗ್ತದೆ ಇಂದಿನ ದಿನ ನಾವು ಎಲ್ಲರೂ ಸೇರಿ ಒಂದು ಪ್ರಮಾಣ ನಮ್ಮ ನಮ್ಮ ಒಳಗಡೆ ಮಾಡ್ಕೋಬೇಕು ಅದು ಎಲ್ಲರಿಗೂ ಶಿಕ್ಷಣ ಎಜುಕೇಶನ್ ಫಾರ್ ಆಲ್ ಅಂಡ್ ಆಲ್ ಆರ್ ಫಾರ್ ಎಜುಕೇಶನ್ ಇವತ್ತು ನಾವು ನೋಡಿದಾಗ ಸಾಕಷ್ಟು ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳಿಗೆ ಜಾಸ್ತಿ ಓದುತ್ತಾ ಇದ್ದಾರೆ ಆದರೆ ನೂರಕ್ಕೂ ನೂರು ಶಿಕ್ಷಣ ನಮ್ಮ ದೇಶದಲ್ಲಿ ಆಗಬೇಕು ಅದರಲ್ಲಿನೂ ಮಹಿಳಾ ಶಿಕ್ಷಣ ನೂರಕ್ಕೆ ನೂರಕ್ಕೆ ಆಗಲೇಬೇಕು ಎಲ್ಲರೂ ಶಿಕ್ಷಣಕವಾಗಿ ಅಂದರೆ ಈಗಾಗಲೇ ನಾವು ಕಲ್ತವರಿದ್ದೀವಿ ಕಲೀಲಾದವರು ದೊಡ್ಡವರು ಇದ್ದಾರೆ ನಾವು ಎಲ್ಲರೂ ಕೂಡಿ ಶಿಕ್ಷಣ ಎಲ್ಲರಿಗೂ ಸಿಗಬೇಕು ಅನ್ನುವ ಮನೋಭಾವವನ್ನು ಬೆಳೆಸಿ ಎಲ್ಲರಿಗೂ ಶಿಕ್ಷಣ ಸಿಕ್ಕುವಂಗೆ ವಿಜ್ಞಾನ ಮನೋಭಾವನ ಇಟ್ಟುಕೊಂಡು ಈ ಶಿಕ್ಷಣವನ್ನು ನಮ್ಮ ದೇಶದಲ್ಲಿ ಇರತಕ್ಕಂಥ ಕಡೆ ಕಡೆ ಮನುಷ್ಯರಿಗೂ ಸಿಕ್ಕಬೇಕಂತ ಹೇಳಿ ನಮ್ಮ ನಮ್ಮ ಒಳಗಡೆ ಒಂದು ಪ್ರಮಾಣ ಮಾಡ್ಕೋಬೇಕು ಶಿಕ್ಷಣ ಒಂದೇ ನಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಆದ್ದರಿಂದ ನಾವೆಲ್ಲ ಈಗಾಗಲೇ ಶಿಕ್ಷಣದ ವ್ಯಾಪ್ತಿಯಲ್ಲಿ ಇದ್ದೀವಿ ಇನ್ನು ಮುಂದೆ ಬರುವ ದಿನಗಳಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನಮ್ಮ ಕಂಡು ಬಂದ ಶಿಕ್ಷಣ ಸಿಗದೇ ಇರತಕ್ಕಂಥ ಕೆಲವರಿಗೆ ಶಿಕ್ಷಣವನ್ನು ಕೊಡಿಸುವುದರ ಮೂಲಾಂತರ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ನಮ್ಮ ಕೈಯಲ್ಲಿ ಎಷ್ಟು ಸಹಾಯ ಆಗ್ತದೋ ಅಷ್ಟು ಸಹಾಯ ಮಾಡಿ ನಾವು ಎಲ್ಲರೂ ಕೂಡ ಶಿಕ್ಷಣವನ್ನು ಪಡಿಬೇಕು ಇಷ್ಟು ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಎಪ್ಪತ್ತು ಒಂಬತ್ತನೆಯ ಫ್ರೀಡಮ್ ಇಂಡಿಯನ್ ಇಂಡಿಪೆಂಡೆನ್ಸ್ ಡೇ ವಿಶಸ್ನ ತಿಳಿಸ್ತಾ ಇದ್ದೀನಿ ಧನ್ಯವಾದ ಹತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಧ್ವಜಾರೋಹಣವನ್ನು ಧ್ವಜಾರೋಹಣದ ಭಾಷಣವನ್ನು ನೆರವೇರಿಸಿದ ಪ್ರೊಫೆಸರ್ ಕಣ್ಣನ್ ಸರ್ ಅವರು ಸಮಾನತೆ ಶಿಕ್ಷಣ ಮತ್ತು ಅಭಿವೃದ್ಧಿಯ ಮತ್ತು ಹಾಗೆ ಇತಿಹಾಸದ ಬಗ್ಗೆ ತಿಳಿ ಮಾಡಿಕೊಟ್ಟ ಅವರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಧನ್ಯವಾದಗಳು ವಾಣಿಜ್ಯ ಉಪನ್ಯಾಸಕರಾದ ಶ್ರೀ ಹುಷನ್ ಬಸ್ ಅವರು ಈ ಒಂದು ಕಾರ್ಯಕ್ರಮ ಕುರಿತು ಎರಡು ಮಾತನಾಡಬೇಕಾಗಿ ಆತ್ಮೀಯ ವಿದ್ಯಾರ್ಥಿನಿಯರೇ ಹಾಗೂ ವಿಶೇಷಾಧಿಕಾರಿಗಳೇ ಹಾಗೂ ನನ್ನ ಉಪನ್ಯಾಸಕ ಇರ್ತಾರೆ ಎಲ್ಲರಿಗೂ ಕೂಡ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಈಗಾಗಲೇ ವಿಶೇಷಾಧಿಕಾರಿಗಳು ನಿಮ್ಮ ಮುಂದೆ ಒಂದು ಎಪ್ ಸ್ವಾತಂತ್ರ್ಯ ಬರೋಕ್ಕಿಂತ ಪೂರ್ವದಲ್ಲಿ ನಮಗೆ ಎಷ್ಟೆಲ್ಲ ಏನು ಫೈಟ್ ಮಾಡಿದ್ದಾರೆ ಪ್ರತಿಯೊಬ್ಬರು ಕೂಡ ಯಾರೇ ಆಗಿರ್ಬೋದು ಅವರು ಎಷ್ಟೆಲ್ಲ ಫೈಟ್ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ ಅದು ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯಿಂದ ಹಿಡಿದು ಓಕೆ ಸೊ ಅದನ್ನು ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ನಾವು ಕರ್ಕೋತೀವಿ ಅದನ್ನು ಸಿಪಾಯಿ ದಂಗೆ ಅಂತೇಳಿ ಬ್ರಿಟಿಷರು ಹೇಳ್ತೀವಿ ಆ ಒಂದು ಸ್ವಾತಂತ್ರ್ಯ ದಿನಾಚರಣೆಯಿಂದ ಅಂದರೆ ಆ ಒಂದು ರೆವಲ್ಯೂಷನ್ ಆ ಒಂದು ಸಂಗ್ರಾಮದಿಂದ ಹಿಡಿದು ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಎಷ್ಟೆಲ್ಲ ಏನು ಎಷ್ಟೆಲ್ಲ ಬದಲಾವಣೆಗಳಾಗಿದ್ದಾವೆ ಮತ್ತು ಎಷ್ಟೆಲ್ಲ ಏನು ಆ ಒಂದು ಮಹತ್ವ ಏನು ಒಳ್ಳೆಯ ವ್ಯಕ್ತಿಗಳು ಅಥವಾ ಉನ್ನತ ವ್ಯಕ್ತಿಗಳು ಎಷ್ಟೆಲ್ಲ ಹೋರಾಡಿದ್ದಾರೆ ನಮಗೆಲ್ಲ ಸ್ವಾತಂತ್ರ್ಯ ತಂದು ಇಷ್ಟೆಲ್ಲ ಅವರ ತ್ಯಾಗ ಬಲಿದಾನ ಎಷ್ಟು ಮುಖ್ಯ ಆಗಿದೆ ಮತ್ತು ಎಷ್ಟು ನಮಗೆ ತ್ಯಾಗ ಬಲಿದಾನವನ್ನು ನೀಡಿ ನಮಗೆ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ ಆದರೆ ನನ್ನ ಪ್ರಶ್ನೆ ಏನು ಅಂತಂದರೆ ಇವಾಗಲೂ ನಮಗೆ ಸ್ವಾತಂತ್ರ್ಯ ಬಂದಿದೆಯಾ ರೈಟ್ ಇವಾಗ ನಾವು ಯಾಕಂದರೆ ನಾವು ಇಲ್ಲಿಗೆ ಬರಬೇಕು ಅಂತಂದರೂ ಕೂಡ ನಾವು ನಮ್ಮ ತಂದೆ ತಾಯಿಯಿಂದ ಪರ್ಮಿ ತಂದೆ ತಾಯಿಯಿಂದ ಪರ್ಮಿಷನ್ ತೊಗೊಂಡು ಬರಬೇಕಾಗತ್ತೆ ನಾವು ಎಲ್ಲಿಗಾದ್ರೂ ಹೋಗ್ಬೇಕಂದ್ರೂ ಕೂಡ ನಾವು ನಮ್ಮ ತಂದೆ ತಾಯಿಯಿಂದ ಪರ್ಮಿಷನ್ ತೊಗೊಂಡು ಹೋಗಬೇಕಾಗತ್ತೆ ನೋಡಿ ಇವತ್ತು ನಮಗೆಲ್ಲರಿಗೂ ಸ್ವಾತಂತ್ರ್ಯ ಹಬ್ಬ ಇವತ್ತು ನಮಗೆಲ್ಲ ಒಂದು ರಾಷ್ಟ್ರೀಯ ಹಬ್ಬ ಅಂತ ನಾವು ಕರಿತೀವಿ ಈ ಹಬ್ಬಕ್ಕೂ ಕೂಡ ವಿದ್ಯಾರ್ಥಿನಿಯರು ಗೈರು ಹಾಜರಾಗಿದ್ದಾರೆ ಸೊ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ನನ್ನ ಒಂದು ಪ್ರಶ್ನೆ ಓಕೆ ಸೊ ಅದಾದಮೇಲೆ ನಮ್ಮ ದೇಶದಲ್ಲಿ ತುಂಬ ಎಪ್ಪತ್ತೊಂಬತ್ತು ವರ್ಷಗಳಿಂದ ತುಂಬ ಬದಲಾವಣೆಗಳಾದರೂ ಕೂಡ ಇನ್ನೂ ನಮ್ಮ ದೇಶದಲ್ಲಿ ಬಡತನ ಅನ್ನುವಂಥದ್ದು ನಿರುದ್ಯೋಗ ಅನ್ನುವಂಥ ಸಮಸ್ಯೆ ಇನ್ನೂ ಕಾಡ್ತಾ ಇದೆ ಯಾವಾಗ ನೀವು ಅದರ ವಿರುದ್ಧವಾಗಿ ಅಂದರೆ ಬಡತನದ ವಿರುದ್ಧವಾಗಿ ಅಥವಾ ಬಡತನ ಬಡತನದ ವಿರುದ್ಧವಾಗಿ ನೀವು ಮಾತಾಡ್ತಿರೋ ಆವಾಗ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ ಯಾವಾಗ ನೀವು ನಿರುದ್ಯೋಗದ ವಿರುದ್ಧವಾಗಿ ಮಾತಾಡ್ತಿರೋ ಯಾವಾಗ ನೀವು ಸರ್ಕಾರಕ್ಕೆ ನಮಗೆ ಉದ್ಯೋಗ ಕೊಡಿ ಅಂತ ಕೇಳ್ತಿರೋ ಅವಾಗ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ ಸ್ನೇಹಿತರೆ ಮತ್ತೆ ಎಲ್ಲ ನಾನು ನೋಡ್ತಾ ಇರ್ತೀನಿ ರೋಡಲ್ಲಿ ಬರಬೇಕಾದ್ರೆ ಯಾರಾದ್ರೂ ಆಕ್ಸಿಡೆಂಟ್ ಆದಾಗ ಮೊದಲು ಮೊಬೈಲ್ ಫೋನ್ ತೆಗೆದುಕೊಂಡು ವಿಡಿಯೋ ಮಾಡೋಕೆ ಇಷ್ಟಪಡ್ತಿರೋ ಹೊರತು ಆ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ವ್ಯಕ್ತಿಯನ್ನ ಎತ್ತಿ ಒಂದು ಕಡೆ ಕೂರಿಸಿ ಅವನಿಗೆ ನೀರು ಕೊಡಬೇಕು ಅಂತ ಯಾರು ಆಲೋಚನೆ ಮಾಡಲ್ಲ ಆ ಆಲೋಚನೆ ಯಾವಾಗ ನಿಮ್ಮಲ್ಲಿ ಬರುತ್ತೆ ಅವಾಗ ನಿಮಗೆ ಸ್ವಾತಂತ್ರ್ಯ ಸಿಗುತ್ತೆ ಅಂದ್ರೆ ನಮಗೆಲ್ಲರಿಗೂ ಸ್ವಾತಂತ್ರ್ಯ ಸಿಗುತ್ತೆ ಯಾವುದೇ ಮೇಲು ಕೀಳಿಲ್ಲದೆ ಯಾವುದೇ ಧರ್ಮ ನಿರಾಪೇಕ್ಷವಾಗಿ ನಮ್ಮ ದೇಶದಲ್ಲಿ ಯಾವಾಗ ಒಂದು ಆಡಳಿತ ನಡೆಯುತ್ತೆ ಆವಾಗ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ ಮತ್ತು ಯಾವುದೇ ಕೂಡ ಯಾವುದೇ ವ್ಯಕ್ತಿಯನ್ನು ಅವನ ಜಾತಿಯಿಂದ ಅವನ ಧರ್ಮದಿಂದ ಅಳಿಯದೇನೆ ಅವನ ಅವನ ಜ್ಞಾನದಿಂದ ಅವನ ಶಿಕ್ಷಣದಿಂದ ಯಾವಾಗ ಅವನ್ನ ಒಂದು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ ಅವಾಗ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ ಮತ್ತೊಮ್ಮೆ ಏನು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ನನ್ನ ಒಂದು ಭಾಷಣವನ್ನು ಮುಗಿಸ್ತೇನೆ ಧನ್ಯವಾದ ಹುಸಂಬರು ಈ ಒಂದು ದ್ವಜಾರೋಹಣ ಕಾರ್ಯಕ್ರಮದಲ್ಲಿ ಬದಲಾವಣೆ ಮತ್ತು ವಿದ್ಯಾರ್ಥಿಗಳ ಪಾತ್ರವನ್ನು ತಿಳಿಸಿಕೊಟ್ಟವರಿಗೆ ಅವರಿಗೆ ಧನ್ಯವಾದಗಳು ಸ್ಟಂಡೀಸ್ ಅಟೆನ್ಷನ್ ಸ್ಟಂಡಡೀಸ್ ಡಿಸ್ಕೋಸ್ ಯು ಹ್ಯಾವಿಂಗ್ ದ ಅರೇಂಜ್ಮೆಂಟ್ ಆಫ್ ಅ ಬ್ರೇಕ್ಫಾಸ್ಟ್ ಅಂಟ